Hi friends, welcome back to Preethidimpu YouTube channel. ನಾನು ಪ್ರೀತಿಯವರ ಅಕ್ಕ ಜ್ಯೋತಿ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ ನೋಡ್ಕೊಂಬರೋಣ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ಬೆಳಗ್ಗೆನೇ ನಮ್ಮ ಮನೆ ಎದುರುಗಡೆ ನಿಂತ್ಕೊಂಡು ನೋಡೋಕೆ ಮಾತ್ರ ಸೂಪರಾಗಿರುತ್ತೆ. ಬೆಟ್ಟ ಫುಲ್ಲು ಸುತ್ತ ಬೆಟ್ಟ ಇದೆ. ಈಗ ಸೂರ್ಯ ಹುಟ್ಟುತ್ತಾ ಐತೆ. ನೋಡೋಕ್ಕಂತೂ ತುಂಬ ಸಖತ್ತಾಗಿದೆ. ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಹಾಗೆ ನಾನು ನನ್ನ ಮಗಳು ತರಕಾರಿ ತಗೊಬರೋಣ ಅಂತ ಹೊರಟ್ವಿ. ಇವತ್ತೇನೆಲ್ಲ ಮಾಡ್ತೀನಿ, ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಕೊನೆವರೆಗೂ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲಾಸ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮಾಡೋದ ಮರಿಬೇಡಿ. ಬನ್ನಿ, ಈಗ ನಾನು ನನ್ನ ಮಗಳು ತರಕಾರಿ ತೊಗೊಬರೋಣ ಅಂತ ಬಸ್ ಸ್ಟ್ಯಾಂಡ್ಗೆ ಹೊರಟಿದ್ದೀವಿ. ಸ್ವಲ್ಪ ದೂರ ಹೋಗ್ಬಿಟ್ಟು ಮಧ್ಯಾಹ್ನ ಸಾಂಬಾರು ಮಾಡೋಕ್ಕೆ ತರಕಾರಿ ಬೇಕಿತ್ತು, ತರಕಾರಿ ತಗೊಬರೋಣ ಅಂತ ಹೊರಟಿದ್ದೀವಿ. ನಾನು ನನ್ನ ಮಗಳು ಹೋಗ್ತಾ ಇದ್ದೀವಿ.
ಕೊಡ್ತಾರೆ ಈ ಅಂಗಡಿ ತಕ್ಕೇನ ಒಯ್ಯ.
ನನ್ನ ಮಗನ ಕೈಗೆ ಫೋನ್ ಕೊಟ್ಟರೆ ವಿಡಿಯೋ ಮಾಡು ಅಂತ ನೀಟಾಗಿ ವಿಡಿಯೋನೇ ಮಾಡಿಲ್ಲ. ನೋಡಿ, ಅಲ್ಲಿಂದ ಬಂದು ತರಕಾರಿ ಎಲ್ಲ ಒಂದು ಬುಟ್ಟಿಗೆ ಜೋಡಿಸಿಡ್ತಾ ಇದ್ದೀನಿ. ಆಲೂಗೆಡ್ಡೆ ಮತ್ತು ಟೊಮೊಟೊ ಮತ್ತು ಬೆಂಡೆಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಆಲೂಗೆಡ್ಡೆಯಿಂದ ಒಂದು ರೆಸಿಪಿ ಮಾಡೋಣ ಅಂತ ಆಲೂಗೆಡ್ಡೆ ತೊಗೊಂಬಂದೆ. ಅದಕ್ಕೆ ಬೇಕಾಗಿರೋ ಐಟಮು ಸಹ ತೊಗೊಂಬಂದೆ. ಆ ರೆಸಿಪಿ ನಿಮಗೆ ಮಾಡಿ ತೋರಿಸ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಅದಕ್ಕೆ ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ತೊಗೊಂಬಂದು ಅದು ಎಲ್ಲ ಜೋಡಿಸಿಡ್ತಾ ಇದ್ದೀನಿ. ನೋಡಿ, ನನ್ನ ಮಗಳು ನಮ್ಮ ಮನೆಗೊಂದು ಬೆಕ್ಕಿನ ಮರಿ ಹಿಡ್ಕೊಂಬಂದಿದ್ಲು, ಪಕ್ಕದ ಮನೆದು. ನಮ್ಮ ಜಿಂಬ ಅದನ್ನು ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾ ಐತೆ ಅಂದರೆ ನನಗಂತೂ ನೋಡಿ ಖುಷಿ ಆಗ್ಬಿಡ್ತು. ಅದಕ್ಕೆ ಒಂದು ವೀಡಿಯೋ ಇರಲಿ ಅಂತ ವೀಡಿಯೋ ಮಾಡಿಕೊಂಡೆ. ಅದಷ್ಟು ಸಿಟ್ಟು ಮಾಡ್ಕೊಂಡು ಪರ್ಚಕ್ಕೆ ಹೋದ್ರೂ ಅದು ಅದು ನೈಸ್ ಹೊಡ್ಕೊಂಡು ನೈಸ್ ಹೊಡ್ಕೊಂಡು ಆ ಬೆಕ್ಕತ್ರ ಎಷ್ಟು ಚೆನ್ನಾಗಿ ನುಲ್ದಾಡ್ತಿತ್ತು. ನನಗಂತೂ ಸಖತ್ತು ಇಷ್ಟ ಆಯಿತು. ಅದಕ್ಕೆ ಒಂದು ವೀಡಿಯೋ ಇರಲಿ ಅಂತ ವೀಡಿಯೋ ತೆಕ್ಕೊಂಡೆ. ನೋಡಿ, ಅದು ಹೆಂಗೆ ಆಡ್ತಾಯಿತ್ತು ನೋಡಿ ಆ ಬೆಕ್ಕತ್ರ. ನನಗಂತೂ ನೋಡೋಕ್ಕಂತೂ ಖುಷಿ ಆಗ್ತಿತ್ತು. ಆ ಬೆಕ್ಕು ಮರಿ ಅಷ್ಟೇ ಅಷ್ಟು ಕ್ಯೂಟಾಗಿತ್ತು. ಅಷ್ಟೆಲ್ಲ ಬೆಕ್ಕು ಪರ್ಚಿದ್ರು ಪಾಪ ನಮ್ಮ ಜಿಂಬ ಒಂಚೂರು ಬಾಯಿ ಆಗ್ತಿರ್ಲಿಲ್ಲ. ಸಣ್ಣ ಮರಿ ಅಂತ ಅದಕ್ಕೂ ಗೊತ್ತು. ಎಷ್ಟು ಚೆನ್ನಾಗಿ ಚೆಲ್ಲಾಟ ಆಡಿಸ್ತಾ ಇತ್ತು ಗೊತ್ತಾ. ನೋಡಿ, ಅದು ಅಷ್ಟೆಲ್ಲ ಸೆಟ್ ಮಾಡ್ಕೊಂಡ್ರು ಅದ್ರ ಹತ್ರ ಎಷ್ಟು ನೈಸ್ ಹೊಡಿತಿತ್ತು. ನನಗಂತೂ ನಮ್ಮ ಜಿಂಬ ನೋಡಿ ಸಖತ್ತು ಖುಷಿ ಆಯಿತು. ಹಾಗೆ ನಾವು ನೆಕ್ಸ್ಟ್ ಎಲ್ಲಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ನಾವು ಅಲ್ಲಿಂದ ಊರಿಗೆ ಬಂದ್ವಿ. ಅರ್ಜೆಂಟಾಗಿ ಊರಿಗೆ ಬರಬೇಕಾಯ್ತು. ಹಾಗೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಬರುವಾಗ. ನೋಡಿ, ಇಲ್ಲಿ ನಾವು ನಮ್ಮೂರಲ್ಲಿದ್ದೀವಿ. ಮತ್ತು ಇದು ಮಿನಿ ನರ್ಸರಿ, ಚಿಕ್ಕ ನರ್ಸರಿ, ಎಷ್ಟು ಚೆನ್ನಾಗೈತೆ ನೋಡಿ. ರೋಸ್ ಗಿಡಗಳೆಲ್ಲ ನಮ್ಮ ಅಕ್ಕ ಹಾಕವಳೆ, ತುಂಬ ಚೆನ್ನಾಗವೆ. ಅದಕ್ಕೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ನಾನು ವಿಡಿಯೋ ಮಾಡಿಕೊಂಡೆ. ನೋಡೋಕ್ಕಂತೂ ತುಂಬ ಖುಷಿ ಆಯಿತು. ಆ ಗ್ರೀನ್ ಕಲರು ಅಂದರೆ ಅದು ಬಿಸಿಲು ಬೀಳುತ್ತೆ ಅಂತ ಅದು ಕಳೆ ಎಲ್ಲ ತೆಗ್ದಿಲ್ಲ.
ಇನ್ನು ಸಸಿ ಅಲ್ವಾ, ಅದು ಗಿಡ ಚಿಕ್ಕವಲ್ವಾ, ಅದರಿಂದ ಕಳೆ ತೆಗ್ದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೂ ಸಿಕ್ಕಾಪಟ್ಟೆ ಗಿಡ ಇದೆ, ತೋರಿಸ್ತೀನಿ. ಹಾಗೆ ನಮ್ಮ ಮನೆ ಪಕ್ಕನೇ ಒಂದು ನುಗ್ಗೆ ಗಿಡ ಇತ್ತು. ಅದರಲ್ಲಿ ಎಲೆನೇ ಕಮ್ಮಿ, ಬರೀ ನುಗ್ಗೆಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟೈತೆ ಅಂದರೆ ಸಖತ್ತು ನುಗ್ಗೆಕಾಯಿ ಬಿಟ್ಟಿತ್ತು. ಅಂದರೆ ಇನ್ನೂ ಎಲ್ಲ ಚಿಕ್ಕ ಚಿಕ್ಕದು, ದಪ್ಪ ಆಗಿಲ್ಲ, ಇನ್ನು ಎರೆ ಎಳೆ ನುಗ್ಗೆಕಾಯಿ. ಅದಕ್ಕೆ ವಿಡಿಯೋ ಅದನ್ನು ಎಲ್ಲ ವಿಡಿಯೋ ತೆಕ್ಕಂದಿದೆ. ಮನೆ ಪಕ್ಕನೇ ಐತೆ. ಇಲ್ಲಂತೂ ಸಿಕ್ಕಾಪಟ್ಟೆ ಗಿಡ, ಮನೆ ಸುತ್ತ ಸೀಬೆ ಗಿಡ. ಮತ್ತು ನೋಡೋಕ್ಕಂತೂ ಚೆನ್ನಾಗೈತೆ ಮನೆ, ಅದು ಗಿಡದ ಒಳಗಡೆನೇ ಇದೆ ಮನೆ. ನೋಡಿ ಅಲ್ಲಿಂದ ತಿರ್ಗಾ ನಾವು ನೆಕ್ಸ್ಟು ನಮ್ಮ ಅಜ್ಜಿ ಊರಿಗೆ ಹೊರಟ್ವಿ. ಇದು ನಮ್ಮ ಅಜ್ಜಿ ಊರು ಚಿಕ್ಕುಂಡ್ಗಲ್ಲ ಚಿಕ್ಕುಂಡ್ಗಲ್ಲು ಅಂತ ಊರ ಹೆಸರು. ಅಲ್ಲಿಗೆ ಬಂದ್ವಿ. ಅಲ್ಲಿ ತೋಟ ಇದೆ ನಮ್ಮಮ್ಮರಿಗೆ ಕೊಟ್ಟಿರೋದು. ಆ ತೋಟಕ್ಕೆಲ್ಲ ನೀರು ಹಾಯ್ಸಿದಾರೇನೋ ಅಂತ ನೋಡ್ಕೊಬರೋಣ ಅಂತ ನಾನು ನಮ್ಮಮ್ಮ ಗಾಡೀಲಿ ಬಂದ್ವಿ. ಹಾಗೆ ನೋಡೋಣ, ತೋಟ ನೋಡ್ಕೊಬರೋಣ ಅಂತ ಎಲ್ಲರೂ ನೋಡಿ ಹೊಲ್ದತ್ರ ಬಂದಿದ್ದೀವಿ. ಇಲ್ಲಿ ಅಂದರೆ ನಮ್ಮಮ್ಮರಿಗೆ ಭಾಗ ಕೊಟ್ಟಿರೋದ್ರಲ್ಲಿ ಅಡಿಕೆ ಗಿಡ ಇದೆ. ಆ ಅಡಿಕೆ ಗಿಡಕ್ಕೆ ಇವಾಗ ಬೇಸಿಗೆ ಅಲ್ವಾ, ನೀರು ಬಿಡ್ತಾ ಇರಬೇಕು. ಅದರಿಂದ ನೀರು ಬಿಟ್ಟಿದ್ದಾರೋ ಇಲ್ವೋ ಅಂತ ಅಂದ್ಬಿಟ್ಟು ನಮ್ಮ ಮಾಮನೇ ನೋಡ್ಕೊಳೋದು, ನೀರು ಹಾಯ್ಸೋದೆಲ್ಲ ಗಿಡಕ್ಕೆ. ಅದಕ್ಕೆ ನೀರು ಬಿಟ್ಟವ್ರೋ ಏನೋ ಅಂತ ನೋಡ್ಕೊಬರೋಕ್ಕೆ ಅಲ್ಲಿಂದ ಬಂದ್ವಿ. ಆಗ ತಾನೇ ನೀರು ಬರ್ ನಾವು ಬಂದಿದ್ವಿ, ಕರೆಂಟ್ ಬಂದಿತ್ತು, ನೀರು ಬರ್ತಾಯಿದ್ವು. ಹಾಗೆ ನಾನು ಎಲ್ಲ ವೀಡಿಯೋ ತೆಕ್ಕೊತಾ ಇದ್ದೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಮತ್ತು ಈ ಬಿಸಿಲಿಗೂ ಅದಕ್ಕೂ ತೋಟದೊಳಗೆ ಹೋದರೆ ಆಚೆ ಬರೋಕ್ಕೆ ಮನಸ್ಸಿಲ್ಲ, ಅಷ್ಟು ತಣ್ಣಗಿತ್ತು ನೀರು ಹಾಯೋದ್ರಿಂದ. ನೋಡಿ ಇಲ್ಲೊಂದು ಮೆಣಸಿನ ಗಿಡ, ಮೆಣಸಿನ ಗಿಡ ಇದು ಫುಲ್ ಹಾಕಿದ್ರು, ಆದರೆ ಎಲ್ಲ ಹೋಗ್ಬಿಟ್ಟು ಇದು ಒಂದು ಹತ್ಕೊಂಡೈತೆ. ನೋಡಿ ಇದು ಮೆಣಸಿನ ಗಿಡ, ಅದೊಂದೇ ಹತ್ಕೊಂಡಿರೋದು, ಯಾಕೋ ಎಲ್ಲ ಹೊರ್ಟೋಗ್ಬಿಟ್ವು. ಹಾಗೆ ಪ್ರತಿಯೊಂದು ಗಿಡಕ್ಕೂ ಎಲ್ಲ ನೀರು ಹಾಯ್ತಿತ್ತು. ಮತ್ತು ಅಲ್ಲಿ ಮಾವಿನ ಗಿಡ, ಮಾವಿನ ಗಿಡ ಎಲ್ಲ ಫುಲ್ಲು ಹೂವು ಹೊಡೆದ್ಬಿಟ್ಟೈತೆ, ಸಿಕ್ಕಾಪಟ್ಟೆ ಹೂವಾಗಿತ್ತು. ಅದಕ್ಕೆ ಅದು ಒಂದು ವಿಡಿಯೋ ಇರಲಿ ಅಂತ ತೆಕ್ಕೊಂಡೆ. ಹಾಗೆ ನಮ್ಮ ಅಜ್ಜಿ ಅಡಿಕೆ ಗಿಡದ ಬುಡದಲ್ಲಿ ಒಂದೊಂದು ಮನೆಗೆ ಸಾಂಬಾರಿಗಿರಲಿ ಅಂತ ಹುಳ್ಳಿ ಗಿಡ ಹಾಕ್ಕೊಂಡಿದ್ರು. ಅದರಲ್ಲಿ ಹುಳ್ಳಿಕಾಯಿ ಬಿಟ್ಟಿತ್ತು. ನಮ್ಮಮ್ಮನೂ ನಮ್ಮ ಅತ್ತೆ ನಮ್ಮ ಆಂಟಿದಿರಿಬ್ಬರು ನೋಡಿ ನೋಡಿ ಹುಳ್ಳಿಕಾಯಿ ಕಿತ್ಕೊತಾಯಿದ್ರು. ಹಾಗೆ ನಾನು ಅದು ಇರಲಿ ಚೆನ್ನಾಗಿರುತ್ತೆ ಅಂತ ಎಲ್ಲ ಒಂದು ವಿಡಿಯೋ ತೆಕ್ಕೊಂಡೆ. ಅದು ಅಷ್ಟೊಂದಾಗೇನು ಬಿಟ್ಟಿಲ್ಲ, ಸುಮ್ಮನೆ ಅದಕ್ಕೇನು ಏನು ಇದು ಮಾಡಿಲ್ವಲ್ಲ, ಸುಮ್ಮನೆ ಮನೆಗೆ ಅಂತ ಹಾಕೋರೆ. ನೋಡಿ ಎಷ್ಟು ಚೆನ್ನಾಗಿತ್ತು ಹುಳ್ಳಿಕಾಯಿ, ಎಲ್ಲ ಕಿತ್ಕೊತಾಯಿದ್ರು. ಒಂದು ಸ್ವಲ್ಪ ಸಿಕ್ತು. ನಮ್ಮ ಆಂಟಿನೂ ನಮ್ಮಮ್ಮ ಮತ್ತು ನಾನು ವಿಡಿಯೋ ಮಾಡ್ಕೊಂಡು ಕಿತ್ಕೊಡ್ತಾಯಿದ್ದೆ. ನೋಡಿ ಎಷ್ಟು ಹುಳ್ಳಿಕಾಯಿ ಸಿಕ್ಕೈತೆ, ಎಳೆ ಹುಳ್ಳಿಕಾಯಿ ಚೆನ್ನಾಗಿತ್ತು. ಹಾಗೆ ಮನೆ ಪಕ್ಕನೇ ಒಂದು ದೊಡ್ಡದು ಹಲಸಿನ ಗಿಡ ಇದೆ. ಆ ಹಲಸಿನ ಗಿಡದಡೆ ನೋಡಿ ಈ ಥರ ಒಂದು ತಟ್ಟಿ ಕಟ್ಸಿದ್ದಾರೆ ಹಸು ನೀರು ಕುಡಿಯೋಕ್ಕೆ ಅಂತ, ಮತ್ತು ಬಟ್ಟೆ ಒಗೆಯೋಕ್ಕೆ, ಪಾತ್ರೆ ತೊಳೆಯೋಕ್ಕೆಲ್ಲ ಚೆನ್ನಾಗೈತೆ ದೊಡ್ಡ ತಟ್ಟಿ. ಹಾಗೆ ಇಲ್ಲೆಲ್ಲ ಚೆನ್ನಾಗಿತ್ತು, ಗ್ರೀನ್ ಒಂಥರ ಹಸ್ರು ಇತ್ತಲ್ಲ, ಬೇಸಿಗೆಯಲ್ಲೂ ಈ ಥರ ಹಸ್ರು ನೋಡಬೇಕು ಅಂದರೆ ತುಂಬಾ ಖುಷಿ ಆಗ್ತೈತೆ. ನೀರು ಹಾಯೋದ್ರಿಂದ ಇಲ್ಲೆಲ್ಲ ಹಸ್ರುಗೈತೆ. ಅದಕ್ಕೆ ಎಲ್ಲ ಒಂದು ವೀಡಿಯೋ ಇರಲಿ ಅಂತ ನಾನು ವೀಡಿಯೋ ತೆಕ್ಕೊಂತ ಇದ್ದೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಹಳ್ಳಿ ಕಡೆ ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನಮ್ಮಮ್ಮ ಅಕ್ಕ ತಂಗಿದಿರಿಗೆಲ್ಲ ಭಾಗ ಕೊಟ್ಟಿರೋದಿಲ್ಲಿ. ನೋಡಿ ಇಲ್ಲಿ ನಮ್ಮ ಅಜ್ಜಿ ಮನೆ ಪಕ್ಕನೇ ಒಂದು ಹಳಸಿನ ಗಿಡ ಇದೆ. ಹಳಸಿನಕಾಯಿ ಹಣ್ಣಾಗಿತ್ತು, ಕೀಳಕ್ಕೆ ಎಷ್ಟು ಪಾಟ್ ಬಿದ್ವಿ ಅಂದರೆ ಅದು ಕೀಳಕ್ಕೆ ಆಗಲಿಲ್ಲ, ಯಾರೂ ಬರಲಿಲ್ಲ ಕಿತ್ಕೊಡೋಕ್ಕೆ. ಹಾಗೆ ನೋಡ್ತಾ ಇದ್ದೆ, ಒಂದು ವಿಡಿಯೋ ತೆಕ್ಕೊಂಡೆ. ಅದು ಹಣ್ಣಾಗ್ಬಿಟ್ಟು ಅದು ಸೆಂಟ್ರಲ್ಲಿ ಬೀಳು ಬಿಟ್ಕೊಬಿಟ್ಟಿತ್ತು. ನೋಡಿ ಅದು ಕಾಣಿಸ್ತಾ ಇದೆ ನೋಡಿ, ಹಂಗೂ ಝೂಮ್ ಆಗಿ ತೆಗ್ದಿದ್ದೀನಿ, ಅಷ್ಟೊಂದು ಕ್ಲಾರಿಟಿ ಇಲ್ಲ. ಹಾಗೆ ಅಲ್ಲಿಂದ ಮತ್ತೆ ಊರಿಗೆ ಬಂದ್ವಿ. ಊರಿಗೆ ಬಂದುಬಿಟ್ಟು ಸ್ವಲ್ಪ ಹೂವು ಇತ್ತು ನಮ್ಮದ್ರಲ್ಲಿ, ದುಂಡ್ಮಲ್ಗೆ ಹೂವು. ದುಂಡ್ಮಲ್ಗೆ ಹೂವು ಬಿಡಿಸಿಕ್ಕಿದ್ಲು ನಮ್ಮಕ್ಕ. ನಾನು ನಮ್ಮಕ್ಕ ಸೇರಿಕೊಂಡು ಹೂವು ಕಟ್ತಾಯಿದ್ದೀವಿ. ಜಾಸ್ತಿ ಹೊತ್ತು ಇರೋಕೆ ಹೋಗಲಿಲ್ಲ, ಅಮ್ಮರು ಹಾಲು ಕರಿಬೇಕು ಅಂತಂದರು, ಅದಕ್ಕೆ ಬಂದುಬಿಟ್ವಿ ನಾವು. ಬಂದು ದುಂಡ್ಮಲ್ಗೆ ಹೂವು ಕಟ್ಕೊಂಡು ನೋಡಿ, ಹೇಳ್ಬೇಕು ಅಂದರೆ ಇವತ್ತು ಕಮ್ಮಿನೇ, ಸ್ವಲ್ಪನೇ ಹೂವು ಸಿಕ್ಕಿರೋದು. ಅಂದರೆ ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು ನಾಲ್ಕೈದು ಮೊಳ ಸಿಗುತ್ತೆ. ನನಗಂತೂ ಸಖತ್ತು ಇಷ್ಟ ದುಂಡ್ಮಲ್ಗೆ ಹೂವು. ನೋಡಿ ಕಟ್ಟಿದ್ದೀವಿ, ಇಷ್ಟ ಆಗಿದೆ. ಅದು ಇಷ್ಟಿಷ್ಟೇ ತೊಟ್ಟು, ಕಟ್ಟೋಕ್ಕೆ ಆಗ್ತಾಯಿರಲಿಲ್ಲ. ಹಾಗೆ ನಮ್ಮಮ್ಮರು ಹಸಿನಲ್ಲಿ ಹಾಲು ಕರಿಯೋಕ್ಕೆ ಅಂತ ಹೋದರು. ನೋಡಿ ಇದು ನಮ್ಮನೆ ಕರು ಎಷ್ಟು ಚೆನ್ನಾಗಿದೆ, ಫುಲ್ಲು ಬ್ಲಾಕು, ಎಲ್ಲೂ ಒಂದು ಸ್ವಲ್ಪನೂ ಏನು ಕಲರ್ ಮಿಕ್ಸ್ ಇಲ್ಲ. ಮತ್ತು ಇದೊಂದು ಹಸು, ಮತ್ತು ಇನ್ನೊಂದು ಹಸು, ಇದ್ರ ಮಗಳೇ ಅದೇ ಕರ ಹಾಲು ಕರಿತಾಯಿದ್ರು. ನಾನು ಒಂದು ವಿಡಿಯೋ ತೆಕ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ ಹಳ್ಳಿ ವಾತಾವರಣ. ಹಳ್ಳೀಲಿದ್ದರೆ ಸಿಟಿಗೆ ಹೋಗೋಕ್ಕೆ ಮನ್ಸು ಬರಲ್ಲ. ನೋಡಿ ಅದೇ ನಮ್ಮ ಮನೆ, ಅದು ಗಿಡದ ಒಳಗಡೆನೇ ಇದೆ, ಸುತ್ತ ಗಿಡ. ಹೋಮ್ ಟೂರ್ ಮಾಡಿದ್ದೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಹಾಗೆ ಇಲ್ಲೆಲ್ಲ ಸಂಜೆ ಟೈಮ್ ಆದಮೇಲೆ ಹಸು ಮೇಕೆ ಬರೋದು ಜಾಸ್ತಿ ಅಲ್ವಾ, ನಾನು ವೀಡಿಯೋ ತೆಕ್ಕೊಂಡು ನೋಡ್ತಾ ಇದ್ದೆ. ನೋಡಿ ಇದು ನಮ್ಮನೆ ಬೆಕ್ಕು, ಎರಡಿತ್ತು, ಒಂದು ಸತ್ತೋಯ್ತು, ಇದೊಂದಿದೆ. ನಾನು ವಿಡಿಯೋ ಮಾಡ್ತಾಯಿದ್ರೆ ಅದು ಅರ್ಚ್ಕೊತಾ ಇತ್ತು ಫೋನೇ. ನೋಡಿ ಈ ಬೆಕ್ಕು ನಾಯಿ ಅಂದರೆ ನಮ್ಮ ಮನೆಗೆ ತುಂಬ ಇಷ್ಟ. ನಾಯಿ ನಾಲ್ಕಿದೆ, ಬೆಕ್ಕು ಒಂದಿದೆ. ನೋಡಿ ನೆಕ್ಸ್ಟು ಇದು ಬೆಳಿಗ್ಗೆ ವಿಡಿಯೋ. ನಾನು ಅಮ್ಮ ಹೊಲ್ದತ್ರ ಹೋಗೋಣ, ಅಡಿಕೆ ಗಿಡ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೊಲ್ದತ್ರ ಹೋಗ್ತಾಯಿದ್ವಿ. ಅಲ್ಲಿ ಇವಾಗ ಬೇಸಿಗೆ ಅಲ್ವಾ, ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಿದೆ ಗಿಡ. ಇಲ್ಲಿ ನಮ್ಮ ಹೊಲದ ಪಕ್ಕದ ತೋಟ, ಇದು ನಮ್ಮದಲ್ಲ. ಹಾಗೆ ಅಲ್ಲಿ ಮಾವಿನ ಗಿಡ ಕಾಣಿಸ್ತಿದೆಯಲ್ಲ, ಅದು ನಮ್ಮದು. ಬರುವಾಗ ಮತ್ತೆ ಕೆತ್ ಅಳಸ್ ಕೆತ್ತಳಸಿನಕಾಯಿ ಬೇಕಿತ್ತು, ಅದಕ್ಕೆ ಬರುವಾಗ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಹೊಲ್ದತ್ರ ಹೋಗಿ ನೋಡ್ಕೊಬರೋಣ ಅಂತ ನಾನು ನಮ್ಮಮ್ಮ ಹೋಗ್ತಾಯಿದ್ದೀವಿ. ಈ ಊರುಗಳಿಗೆ ಬಂದರೆ ಇನ್ನೊಂದು ಏನು ಗೊತ್ತಾ, ಬರೀ ಹೊಲ್ದತ್ರ ಓಡಾಡೋದೇ ಜಾಸ್ತಿ. ಅದಕ್ಕೆ ನಾನು ಸಣ್ಣ ಹೋದ್ವಿ ಇಬ್ಬರೂ.
ನಾನು ಸಂಜೆ ಹೋಗೋಣ ಅಂದ್ಕೊಂಡೆ, ಸಂಜೆ ಊರಿಗೆ ಹೋಗಬೇಕಾಗಿತ್ತು, ಅದರಿಂದ ಆಗಲಿಲ್ಲ. ಅದಕ್ಕೆ ಬೆಳಗ್ಗೆನೇ ಹೋಗೋಣ ಅಂತ ನೋಡ್ಕೊಬರೋಣ ಅಂತ ಹೊರಟ್ವಿ.
ಹೊಲ್ದತ್ರ ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ಗಿಡಗಳೆಲ್ಲ ನೋಡಿ ಅದೆಲ್ಲ ಒಣಗೋಗ್ಬಿಟ್ಟು ನೋಡೋಕ್ಕಂತೂ ಚೆನ್ನಾಗಿರಲಿಲ್ಲ. ನೋಡಿ ಇದು ಬೇರೆಯವ್ರ ತೋಟ ಅಲ್ಲ, ಇದು ಬೇರೆಯವ್ರ ತೋಟ, ನಮ್ಮದಲ್ಲ. ಆ ಕಡೆ ಕಾಣಿಸ್ತಾ ಇದೆ ಸ್ವಲ್ಪ, ಅದು ನಮ್ಮ ಅಕ್ಕೋರ್ದು. ನೋಡ್ಕೊಬರೋಣ ಹಾಗೆ ಅಂತ ಹೋಗಿ ನೋಡಿಕೊಂಡು ಅಲ್ಲೆಲ್ಲ ಬಂದು ನೋಡ್ಕೊಬಿಟ್ಟು ಮತ್ತೆ ಆ ಕಡೆ ಹಳ್ಳ ಅಂತ ಐತೆ, ಅಲ್ಲಿ ನೀರಿದೆ ಅಂತ ನನ್ನ ಮಗನೂ ಮತ್ತು ನಮ್ಮ ಅಕ್ಕನ ಮಗ ನೀರು ಹಿಡಿಯೋಕ್ಕೆ ಅಂತ ಹೋದರು. ನಾವು ಆಮೇಲೆ ಯಾಕೆ ಬೇಕು ನೀರಿದೆ ಅಂತ ಅಂದ್ಬಿಟ್ಟು ನಾನು ನಮ್ಮಮ್ಮ ಇಲ್ಲೆಲ್ಲ ನೋಡಿ ಈಗ ಇದೆ, ಇಲ್ಲೆಲ್ಲ ನೋಡ್ಕೊಬಿಟ್ಟು ಮತ್ತೆ ನಾವು ಆ ಕಡೆ ಹೋದ್ವಿ. ನೋಡಿ ಇಲ್ಲಿ ಎತ್ತಿನೊಳೆ ಬೇರೆ ಬಂದಿದೆ. ಅದು ಎತ್ತಿನೊಳೆ ಒಂದ್ಸರಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಅದು ಸ್ವಲ್ಪ ಆ ಕಡೆ ಇತ್ತು, ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬಂದ್ವಿ. ಮತ್ತು ಇಲ್ಲಿ ನೋಡಿ ಇಲ್ಲಿ ಬಂದ್ವಿ ಹಳ್ಳದ ಹತ್ರ, ನೀರು ಇರಲಿಲ್ಲ, ಕೆಸರಲ್ಲಿ ಆಡ್ಕೊಂಡು ಕುಂತಿದ್ರು ಅವರಿಬ್ಬರೂ.
ಅವರಿಬ್ಬರನ್ನು ಬೈದ್ಬಿಟ್ಟು ಕರ್ಕೊಬಿಟ್ಟು ಬಂದ್ವಿ ನಾವು. ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ. ಹಾಗೆ ಅಲ್ಲಿಂದ ಬಂದ್ಬಿಟ್ಟು ಅಲ್ಲಿ ನಾನು ಹೇಳಿದ್ನಲ್ಲ, ಅಲ್ಲಿ ಮಾವಿನ ಗಿಡ ಅಂತ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ಹೊಲ ಅಂತ. ಅಲ್ಲಿ ಹಳಸಿನ ಗಿಡ ಇತ್ತು. ಒಂದು ಕಿತ್ತಳಸಿನಕಾಯಿ ಬೇಕಾಗಿತ್ತು ಸಾಂಬಾರಿಗೆ. ಹಾಗೆ ಬಂದ್ಬಿಟ್ಟು ಒಂದು ಹಳಸಿನಕಾಯಿ ನಮ್ಮಮ್ಮ ಕೀಳ್ತಾಯಿದೆ ನೋಡಿರಿ. ಅಲ್ಲೇ ರೋಟಿ ನಮ್ಮ ದೊಡ್ಡಮ್ಮರದಿತ್ತು, ತೊಗೊಂಬಂದ್ಬಿಟ್ಟು ಒಂದು ಕಿತ್ತಳಸಿನಕಾಯಿ ಕಿತ್ಕೊಂಡು ತೊಗೊಂಡು ಮನೆ ಹತ್ರ ಬಂದ್ವಿ. ಜಾಸ್ತಿ ಲೇಟ್ ಮಾಡಲಿಲ್ಲ. ಹಾಗೆ ಮನೆ ಹತ್ರ ಬಂದ್ಬಿಟ್ಟು ಮೇಲ್ಗಡೆ ವಿಡಿಯೋ ಮಾಡೋಣ ಅಂತ ಹೋದೆ. ಅಲ್ಲಿ ಒಂದು ಸೀಬೆಹಣ್ಣು ಕಾಣಿಸ್ತು, ಅದನ್ನು ಕಿತ್ಕೊಳ್ಳೋಣ ಅಂತ ಏನು ಒಂದು ಕೈಯಲ್ಲಿ ಫೋನ್ ಇದೆ, ಒಂದು ಕೈಯಲ್ಲಿ ಕಡ್ಡೀಲಿ ಬಗ್ಗಿಸ್ಕೊತಾ ಇದ್ದೀನಿ, ಆಗಲಿಲ್ಲ. ತಿರ್ಗಿ ಆಮೇಲೆ ಹೆಂಗೋ ಮಾಡಿ ಆ ಸೀಬೆಹಣ್ಣು ಕಿತ್ಕೊಂಡೆ ನೋಡಿ. ಅಂದರೆ ಇನ್ನು ಈಗೆಲ್ಲ ಬಿಡ್ತೈತೆ, ಚಿಗುರ್ತೈತೆ, ಎಲ್ಲ ಎಲೆ ಉದುರೋಗ್ಬಿಟ್ಟಿದೆ. ಸಿಕ್ಕಾಬಟ್ಟೆ ಸೀಬೆಹಣ್ಣು ಬಿಡುತ್ತೆ. ಟೋಟಲಾಗಿ ಮನೆ ಸುತ್ತ ಮೂರು ಸೀಬೆ ಗಿಡ ಇದೆ, ಸಿಕ್ಕಾಬಟ್ಟೆ ಸೀಬೆಹಣ್ಣು ಬಿಡುತ್ತೆ. ಈಗಂತೂ ನೋಡಿ ಎಲ್ಲೋ ಒಂದೊಂದು ಹಣ್ಣಾಗ್ತಾಯಿದೆ. ಹಕ್ಕಿ ಪಕ್ಷಿ ಸಿಕ್ಕಾಬಟ್ಟೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ. ನೋಡಿ ನಮ್ಮ ಮನೆಯಲ್ಲಿರೋ ನಮ್ಮ ನಮ್ಮ ಅಕ್ಕ ಸಾಕಿರೋ ಬೆಕ್ಕು ಮತ್ತು ಅದು ನಮ್ಮ ಜಿಂಬಾ ಎಷ್ಟು ಚೆನ್ನಾಗಿ ಆಟ ಆಡ್ತಾವೆ ಅಂತ. ನಮ್ಮ ಜಿಂಬಾ ಎಲ್ಲೋದ್ರೂ ಅಡ್ಜಸ್ಟ್ ಆಗಿಬಿಡ್ತಾಳೆ. ಬೆಕ್ಕುಗಳು ಅದು ಎಷ್ಟೇ ಪರ್ಚಿದ್ರೂ ಬಾಯಿ ಅಂತ ಹಾಕಲ್ಲ, ಅಷ್ಟು ಚೆಲ್ಲಾಟ ಆಡ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿಸ್ತೈತೆ ಆ ಬೆಕ್ಕನ್ನ. ನನಗಂತೂ ಸಖತ್ತು ಇಷ್ಟ ಆಯಿತು. ಆ ಬೆಕ್ಕು ಅಷ್ಟೆಲ್ಲ ಹಂಗೆ ಮಾಡಿದ್ರೂ ನೋಡಿ ಎಷ್ಟು ಚೆನ್ನಾಗಿ ಆಡಿಸ್ತಾ ಇದೆ. ನೋಡಿ ಇದೇ ದುಂಡು ಮಲ್ಲಿಗೆ ಗಿಡ. ಇದು ಚಿಕ್ಕ ಗಿಡ, ಇನ್ನು ಈಗೀಗ ಹೂವು ಬಿಡ್ತಾ ಇದೆ. ಅದು ಹೂವು ಬಿಡಿಸಿರಲಿಲ್ಲ, ಎಲ್ಲೋ ಒಂದೊಂದು ಅರಳಿತ್ತು, ನೋಡೋಕೆ ಚೆನ್ನಾಗಿತ್ತು ಅಂತ ನಾನು ವಿಡಿಯೋ ಮಾಡಿಕೊಂಡೆ. ಈಗ ಸಿಕ್ಕಾಬಟ್ಟೆ ಹೂವು ಬಿಡುತ್ತೆ ಈ ಬೇಸಿಗೆಗಾಲದಲ್ಲಿ. ದುಂಡು ಮಲ್ಲಿಗೆ ಹೂವು ಸ್ಟಾರ್ಟ್ ಆಗೋದು ಈಗಲೇ. ನೋಡಿ ಎಲ್ಲ ಹೂವು ಅದು ಬಿಡಿಸಿರ್ಲಿಲ್ಲ, ಮಗ್ಗು ಕಮ್ಮಿ ಇತ್ತು ಅಂತ ಅಂದ್ಬಿಟ್ಟು ಗಿಡದಲ್ಲೇ ಬಿಟ್ಟಿದ್ವಿ. ನೋಡಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.